ಸರ್, ಇವತ್ತು ತಾಲೂಕು ಸೊಸೈಟಿ ಜನರಲ್ ಬಾಡಿ ಇತ್ತು, ಸಾಮಾನ್ಯ ಸಭೆ ಇತ್ತು. ಹೋದ ಜನರಲ್ ಬಾಡಿಲಿ ಮೀಸಲಾತಿ ಅನ್ನೋದೊಂದು ಬಂತು. ಮೀಸಲಾತಿ ಎ ತರಗತಿ ಆರು ಆರು ಕ್ಷೇತ್ರವೇ, ಬಿ ತರಗತಿ ಏಳು ಕ್ಷೇತ್ರವೇ. ನಾವ್ ಹೇಳ್ತಾ ಇರೋದು ಹೆಂಗ್ ಗೊತ್ತಿದ್ದಿ, ಬಿ ತರಗತಿ ಮಾಡ ಮಾಡಬೇಕು ಅಂತ ಹೊರಟ್ರು. ಬಿ ತರಗತಿ ಕಸ್ಬಾ ಹೋಬಳಿ ಜನರಲ್ ಕಿತ್ತಾಕ್ಬಿಟ್ಟು ತ್ಯಾಮೊಳಗು ಸಂಪೂರ್ಣ ಕೊಡ್ಬೇಕು ಅಂತ ಹೊರಟ್ರು. ಓಕೆ, ಒಪ್ಕೊಂತೀನಿ ನಾನು. ಈ ನಮ್ಮ ಕ್ಷೇತ್ರದಲ್ಲಿ ಜಾಸ್ತಿ ಮತದಾರರದು ಒಂದೂವರೆ ಸಾವಿರ ಜನ ಇಲ್ಲಿ ಇರಲಿ, ಅದು ಇರಲಿ. ನೆಕ್ಸ್ಟು ನಾವೇನ್ ಹೇಳ್ತಾರೆ ಗೊತ್ತಿದ್ದಿ, ಎ ತರಗತಿ ಇರೋ ಆರು ಜನ ಅವರಲ್ಲ, ಅದಕ್ಕೂ ಮೀಸಲಾತಿ ಕೊಟ್ಬಿಟ್ಟು ಕಸ್ಬಾಗೂ ಒಂದು ಕೊಡಿ, ಸೋಂಪುರ್ಗೂ ಒಂದು ಕೊಡಿ, ತ್ಯಾಮೂಳು ಒಂದು ಕೊಡಿ ಅಂತ ನ್ಯಾಯ ಕೇಳ್ದು. ಅದಕ್ಕೆ ನ್ಯಾಯ ಆದಾಗ ಎ ತರಗತಿ ಮಾಡಂಗಿಲ್ವಂತೆ ಅವರು, ಬರೀ ಬಿ ತರಗತಿನೇ ಗುರುತಿಸಿ ಮಾಡ್ಬೇಕು ಅಂತ ಮಾಡ್ರು. ಅದಕ್ಕೆ ನಮ್ಗೆ ವಿರೋಧ ಐತೆ. ಮಾಡಿದ್ರೆ ಎರಡು ಮಾಡಿ, ಎ ತರಗತಿನೂ ಮಾಡಿ, ಬಿ ತರಗತಿ ಮಾಡಿ, ಇದು ಯಾವುದು ಬೇಡ, ಏನದು ಹಂಗೆ ಹೋಗ್ಲಿ ಅಂದ್ಬಿಟ್ಟು ಇವತ್ತು ನಾವು ಸಭೆಯಲ್ಲಿ ತೀರ್ಮಾನ ಮಾಡ್ತಾರೆ. ಇದು ತ- ತಾಲೂಕು ಸೊಸೈಟಿದು ಐದು ವರ್ಷಕ್ಕೊಂದ್ಸತಿ ಚುನಾವಣೆ ಬರ್ತದೆ. ಸಹಕಾರ ಕಾಯ್ದೆ ಪ್ರಕಾರ ಐದು ವರ್ಷಕ್ಕೂ ಚುನಾವಣೆ ಬರ್ತದೆ. ಆ ಐದು ವರ್ಷದ ಪ್ರಕಾರ ಆರು ಕ್ಷೇತ್ರ ಏನ್ ಬರ್ತದೋ, ಬರೀ ವಿ ಎಸ್ ಎಸ್ ಎನ್ ಹತ್ತೊಂಬತ್ತು ವಿ ಎಸ್ ಎಸ್ ಎನ್ ನಮ್ಮ ತಾಲೂಕಲ್ಲಿ ಹತ್ತೊಂಬತ್ತು ಸ ಓಟಲ್ಲಿ ಆರು ಜನ ಆಯ್ಕೆ ಆಗ್ತಾರೆ. ಇದು ಎರಡ್ ಸಾವಿರ ಚಿಲ್ಲರೆ ಓಟಲ್ಲಿ ಏಳು ಜನ ಆಯ್ಕೆ ಆಗ್ತಾರೆ. ಆ ಕ್ಷೇತ್ರದಲ್ಲಿ ನಾವೇನ್ ಮಾಡ್ತೀವಿ ಅಂತಂದ್ರೆ, ಅದನ್ನ ಆ ಕ್ಷೇತ್ರನು ಏನು ವಿ ಎಸ್ ಎಸ್ ಎನ್ ಕ್ಷೇತ್ರ ಆಗಲ್ಲ, ಅವನ್ನು ಮೀಸಲಾತಿ ಕೊಡಿ, ಹೋಬ್ಳಿಗೆ ಇಷ್ಟು ಅಂತ ಮಾಡಿ, ಇವು ಹೋಬ್ಳಿಗೆ ಇಷ್ಟು ಅಂತ ಮಾಡ್ದೋ ಕೇಳ್ದೋ. ಅದಕ್ಕೆ ನಾವು ಅವರು ಕೇಳ ನಾವು ಕೇಳ್ದೋ, ಅದಕ್ಕೆ ಒಪ್ಪಲ್ಲ ಅವರು. ನಾವು ಹೆಂಗದು ಹಂಗೆ ಹೋಗ್ಲಿ ಅಂದ್ಬಿಟ್ಟು ಇವತ್ತು ಸಮ್ಮತಿ ಕೊಟ್ಟು.